ಎಲ್ಲಾರಿಗೂ ಪಿ ಆರ್ ಚಾನೆಲ್ಗೆ ಸ್ವಾಗತ.
ಇಂದಿನ ಪೀಳಿಗೆ ಜನಕ್ಕೆ ರಾಜ್ಕುಮಾರ್ ಅಂದರೆ ಒಬ್ಬ ವ್ಯಕ್ತಿಯಾಗಿ ಮಾತ್ರ ಪರಿಚಯ. ಅವರು ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಶಕ್ತಿಯಾಗಿ ಹೇಗಿದ್ರು ಅನ್ನೋ ಊಹೆಯೂ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂದರೆ ಏನು, ಅದರ ತಾಕತ್ತಂದ್ರೆ ಏನು ಅಂತ ಒಂದು ಚಿಕ್ಕ ಸ್ಯಾಂಪಲ್ ಸ್ಟೋರಿ ರಾಮೇಗೌಡರು ಹೇಳ್ತಾರೆ ನೋಡಿ.
ನಿಮ್ಗೆಲ್ಲ ಗೊತ್ತು, ಶರತ್ ಪವಾರ್ ಮಹಾರಾಷ್ಟ್ರದ ಮುಖ್ಯಮಂತ್ರಿ, ಒಬ್ಬ ಧೀಮಂತ ರಾಜಕಾರಣಿ. ಅವ್ರು ಯಾವುದೇ ಭಾಷಿಕರಾಗಿರ್ಲಿ, ಗುಣಕ್ಕೆ ಮತ್ಸರ ಇರಬಾರ್ದು. ಅಂತ ಧೀಮಂತ ರಾಜಕಾರಣಿ ಬೆಳಗಾವಿ ವಿಚಾರವಾಗಿ ಒಂದು ಸವಾಲಾಗ್ತಾನೆ ಸವಾಲಾಗ್ತಾನೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘಕ್ಕೆ. ನಿಮಗೆ ಧೈರ್ಯ ಇದ್ರೆ, ನೀವು ಗಂಡಸಿ ಆಗಿದ್ರೆ ಬನ್ನಿ ಬೆಳಗಾವಿಗೆ ನೋಡೋಣ ಅಂತ ಹೇಳಿ ಸವಾಲಾಗ್ತಾರೆ. ಆಗ ಆ ಸವಾಲನ್ನ ಸ್ವೀಕರಿಸಿದ ಬೆಂಗಳೂರಲ್ಲಿ ಯಾರು ಇರಲಿಲ್ಲ. ನಾನು ಇದನ್ನ ಅಪಹಾಸ್ಯ ಮಾಡ್ತಾ ಇಲ್ಲ, ಆದ್ರೆ ಆ ಸವಾಲನ್ನ ಸ್ವೀಕರಿಸಿದ್ದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಆ ಸಂಘದ ಅಧ್ಯಕ್ಷರಾದಂತ ಸಾರಾ ಗೋವಿಂದರು. ಅವ್ರು ಹೇಳ್ತಾರೆ, ಸಾರಾ ಗೋವಿಂದರು, ಏ ಬೆಳಗಾವಿಗೆ ಪ್ರವೇಶ ಮಾಡೋದಲ್ಲ, ನಿಮ್ ಕಾಲು ಮುರಿತೀವಿ ನೋಡು ಅಂತ ಹೇಳ್ತಾರೆ. ಬೆಳಗಾವಿ ಪ್ರವೇಶ ಮಾಡ್ತಾರೆ. ಅಲ್ಲಿನ ಪತ್ರಿಕೆಗಳು, ಅಲ್ಲಿನ ಜನಗಳು, ಅಲ್ಲಿನ ಮರಾಠಿ ಭಾಷೆ ಹೇಳ್ತಾರೆ, ಬಿಂದ್ರಿನ್ ವಾಲೆ ಬರ್ತಾ ಇದ್ದಾನೆ ಬೆಳಗಾವಿಗೆ. ಆ ಕಾಲದಲ್ಲಿ ಬಿಂದ್ರಿನ್ ವಾಲೆ ಅನ್ನೋರು ಭಯೋತ್ಪಾದಕರಾಗಿದ್ದರು, ಭಯೋತ್ಪಾದಕರು. ಬಿಂದ್ರಿನ್ ವಾಲ ಬರ್ತಾ ಇದ್ದಾನೆ ಬೆಳಗಾವಿಗೆ ಅಂತೇಳಿ ಇಡೀ ಪೊಲೀಸ್ ಇಲಾಖೆ ಟೈಟ್ ಆಗಿ ಮಾಡ್ತಾರೆ. ಆ ಪೊಲೀಸ್ ಭದ್ರ ಕೋಟೆಯನ್ನು ಭೇದಿಸಿಕೊಂಡು ಬೆಳಗಾವಿಯಿಂದ ಐವತ್ತು ಕಿಲೋಮೀಟರ್ ದೂರದ ಸುತ್ತಳತೆ, ಬೆಳಗಾವಿ ಕೇಂದ್ರ ಇಟ್ಕೊಂಡು ಸುತ್ತಳತೆ ಐವತ್ತು ಕಿಲೋಮೀಟರ್ಗೂ ಪ್ರತಿಬಂಧಕ ಹಾಕಿರ್ತಾರೆ, ಪೊಲೀಸ್ ಕಾವಲು ಹಾಕಿರ್ತಾರೆ. ಅಂತ ವ್ಯವಸ್ಥೆಯಲ್ಲೂ ಕೂಡ ಸಾರಾ ಗೋವಿಂದರವರು ಆ ಐವತ್ತು ಕಿಲೋಮೀಟರ್ವರೆಗೂ ಕಾರಲ್ಲಿ ಹೋಗಿ, ಲಾರಿ ಹೋಗಿ, ಆನಂತರ ಒಂದು ಹಳೆ ಲಾರಿಲಿ ಟಾಪ್ ಮೇಲೆ ಮನಿಕೊಂಡು ಹಳೆ ಗೋಣಿ ಚೀಲ ಹೊತ್ಕೊಂಡು ಬೆಳಗಾವಿ ಪ್ರವೇಶ ಮಾಡಿ, ಮಾರನೇ ಬೆಳಗ್ಗೆ ಎಂಟು ಗಂಟೆಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಮೆ ಹತ್ರ ಕನ್ನಡ ಬಾವುಟವನ್ನು ಹಾರಿಸ್ತಾರೆ. ಪೊಲೀಸೇ ತಂದು ಹೊಡೆದೋಗ್ಬಿಡುತ್ತೆ. ಪೊಲೀಸ್ ಇಲಾಖೆಗೆ, ಪೊಲೀಸ್ ವ್ಯವಸ್ಥೆಗೆ ಸವಾಲಾಗ್ತದ್ದು ಈ ರಾಜ್ಯದಲ್ಲಿ ಯಾವ್ದಾದ್ರು ಸಂಘಟನೆ ಇದ್ರೆ, ಪ್ರಾಮಾಣಿಕ ಸಂಘಟನೆ ಇದ್ರೆ, ನೈಜ ಸಂಘಟನೆ ಇದ್ರೆ, ಧೀಮಂತ ಸಂಘಟನೆ ಇದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಆ ಸಂಘದ ನಾಯಕತ್ವ ಸಾರಾ ಗೋವಿಂದ. ಇದನ್ನ ಎಲ್ಲಿ ಬೇಕಾದ್ರೂ ಹೇಳ್ತೀವಿ, ಎದೆ ತಟ್ಟಿ ಹೇಳ್ತೀವಿ. ನಮ್ಮ ಕೈ, ನಮ್ಮ ಕೈ, ನಮ್ಮ ಸೊಂಟ, ನಮ್ಮ ಕಂಠ ಭದ್ರವಾಗಿಟ್ಟುಕೊಂಡು ಕನ್ನಡವನ್ನ ಕಟ್ಟಿದ್ದೇವೆ. ಅದಕ್ಕಾಗಿ ಸಾರಾ ಗೋವಿಂದ್ರ ಅವರಿಗೆ ಅಭಿನಂದನೆ. ಸ್ನೇಹಿತರೆ, ನಾನು ಬೆಳಿಗ್ಗೆ ಕೂಡ ಹೇಳಿದೆ, ಅವ್ರಿಗೆ ಅಭಿನಂದನೆ ಅಂತ ಹೇಳಿದಾಗ ಒಪ್ಕೊಳ್ಳಿಲ್ಲ. ನೀವು ಅಭಿನಂದನೆ ಮಾಡೋದೇ ಆದ್ರೆ ಇಂತಿಂತವ್ರಿಗೆ ಸನ್ಮಾನ ಮಾಡಿ. ಕನ್ನಡ ಚಿತ್ರರಂಗಕ್ಕೆ ಅಮೂಲ್ಯವಾದಂತ, ಅಮೋಘವಾದಂತ ಆದರ್ಶ ಬದುಕನ್ನ ಕೊಟ್ಟಿರ್ತಕ್ಕಂಥ ಹಿರಿಯ ಕಲಾವಿದರಿಗೆ ಸನ್ಮಾನ ಮಾಡಿ. ನನ್ನೊಟ್ಟಿಗೆ ಯಾವತ್ತು ಕನ್ನಡ ಸಂಘಟನೆಯನ್ನು ಬೆಳೆಸಿದಂತ, ನನಗೆ ಧ್ವನಿಯನ್ನ ಕೊಟ್ಟಂತ ನನ್ನ ರಾಜ್ಕುಮಾರ್ ಅಭಿಮಾನಿ ಸಂಘ ಜಿಲ್ಲಾ ಘಟಕದ ಅಧ್ಯಕ್ಷರಿಗೆ ಸನ್ಮಾನ ಮಾಡಿ ಅಂದಾಗ ನಾವು ಒಪ್ಕೊಂಡು, ಆದ್ರೆ ನಾವು ಕೂಡ ಒಂದು ಕರಾರಾಗ್ತು, ನಾವು ಸನ್ಮಾನ ಮಾಡಿದ್ರೆ ನೀವೇ ಸನ್ಮಾನ ಮಾಡಬೇಕು, ಬೇರೆ ಅತಿಥಿಗಳನ್ನೇ ಕರೆಯಲ್ಲ ನಾವು, ನೀವೇ ಸನ್ಮಾನ ಮಾಡಿ ಅಂತ ಹೇಳಿ ನಾವು ಸಾಂಕೇತಿಕವಾಗಿ ಏಳು ಜನನ ಜಿಲ್ಲೆ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಅತ್ಯುತ್ತಮ ಸಂಘಟನೆ ಮಾಡಿ ಕನ್ನಡವನ್ನ ಕಟ್ಟಿದಂತ ಧೀಮಂತ ಯುವ ಕಾರ್ಯಕರ್ತರು ಅವತ್ತು, ಇವತ್ತು ಹಿರಿಯ ಕಾರ್ಯಕರ್ತರಾಗಿ ನಮ್ಮಲ್ಲಿದ್ದಾರೆ. ಬೆಂಗಳೂರಿನಿಂದ ಪಿ ಮೃತ್ಯುಂಜಯ, ಬೆಂಗಳೂರಿನಿಂದ ಪಿ ಮೃತ್ಯುಂಜಯ ಅಪ್ಪಟ ಸಾತ್ವಿಕ ವ್ಯಕ್ತಿ, ತುಂಬಾ ಸಂಭಾವಿತ ವ್ಯಕ್ತಿ. ಇವ್ರು ಎಂತ ಅಣ್ಣವ್ರ ಅಭಿಮಾನಿ ಅಂದ್ರೆ, ಅಣ್ಣವ್ರ ಚಿತ್ರ ಬಿಡುಗಡೆ ಆದಾಗ ಅದರ ಒಂದು ರೀಲನ್ನು ತೆಗೆದುಕೊಂಡು ನಂಜನಗೂಡುವ ಪೂಜೆ ಮಾಡಿಸ್ಕೊಂಡ್ಬಂದು ಅದು ಯಶಸ್ವಿ ಆಗ್ಬೇಕಂತ ಹೇಳಿ ಕನಸು ಕಾಣ್ತಿದ್ರು. ಅಭಿಮಾನಿ ಸಂಘದ ಪ್ರಾಮಾಣಿಕ ಖಜಾಂಚಿ, ಪ್ರತಿ ವರ್ಷ ಲೆಕ್ಕ ಕೊಡ್ತಾ ಇದ್ರು, ಏನ್ ಬಂದಿದೆ, ಏನ್ ಖರ್ಚಾಗಿದೆ, ಏನ್ ಉಳಿದಿದೆ. ಇಂಥ ಪ್ರಾಮಾಣಿಕ ಖಜಾಂಚಿ ಪಿ ಮೃತ್ಯುಂಜಯ ಇವರಿಗೆ ಸಾರಾ ಗೋವಿಂದ ಅವರೇ ಅಭಿನಂದಿಸ್ಬೇಕು ಅಂತ ಹೇಳಿ ನಮ್ಮ ಆಸೆ. ಸಾರಾ ಗೋವಿಂದರು ಇನ್ನೊಂದು ಹೇಳಿದ್ರು, ರಾಮೇಗೌಡ್ರೆ ನಮ್ಮ ಹೋರಾಟಗಾರರು ಇರ್ಲಿ, ಕಲಾವಿದರು ಬರ್ತಾರೆ, ಅವ್ರಿಗೆ ಹಾಗೆ ನಾವು ಕಳಿಸ್ಬೇಡ್ರಿ, ಅವ್ರು ಒಂದಿಷ್ಟು ಸಾಂಕೇತಿಕವಾಗಿ ಒಂದಿಷ್ಟು ಹಣವನ್ನು ಕೊಡೋಣ ಅಂತ ಹೇಳಿದ್ರು. ನೋಡಿ ಎಂತ ಹೃದಯವಂತಿಕೆ, ಇದನ್ನೇ ತಾಯಿ ಹೃದಯ ಅಂತ ಹೇಳುದು. ಹಿರಿಯ ಕಲಾವಿದರು ಬರ್ತಾರೆ, ಅವ್ರಿಗೆ ಹಾಗೆ ಶಾಲು ಹಾರ, ಬೇಕಾದಷ್ಟು ಶಾಲುಗಳು, ಬೇಕಾದಷ್ಟು ಹಾರಗಳು ಬಿದ್ದಿವೆ, ಬೇಕಾದಷ್ಟು ಫಲಕ ಕೊಟ್ಟಿರ್ತಾರೆ, ಒಂದಿಷ್ಟು ಹಣವನ್ನು ಕೊಡೋಣ್ರಿ ಕಲಾವಿದರಿಗೆ ಅಂತ ಹೇಳುದು. ಇದು ಮಾನವೀಯತೆಯ ಲಕ್ಷಣ, ಇದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಲಕ್ಷಣ.